ನಮ್ಮ ಹಿರಿಯರು ಜೀನಿಯಸ್ ಅಂತಲೇ ಅನ್ಬೋದು ನಾವು. ಈಗ ನಿಮ್ಮ ಆಹಾರದಲ್ಲಿ ನೀವು ಹೇಳಿದ್ರಿ ಮೆಂತ್ಯ ಏನಕ್ಕೆ ಸೇರಿಸಿದ್ದಾರೆ, ಮೆಂತ್ಯ ಸೊಪ್ಪು ಏನಕ್ಕೆ, ಬೇರೆ ಏನಾದ್ರು ಸೊಪ್ಪು ಸೇರಿಸ್ಬೋದಿತ್ತಲ್ಲ.
ಹೌದು, ಸಾಂಪ್ರದಾಯಿಕವಾಗಿ ನಮ್ಗೆ ಹೇಳಲಾಗಿದೆ, ಓ ಇದನ್ನು ತಿನ್ನಿ ಇದನ್ನು ತಿನ್ನಿ ಅಂತ. ಬಟ್ ಯಾಕೆ ಅಂತ ಅವರು ಹೇಳಿಲ್ಲ, ನಾವು ಕೇಳಿಲ್ಲ.
ಮೆಂತ್ಯ ಅಂದಿದ ತಕ್ಷಣ ನೀವು ಹೊಟ್ಟೆ ಅಂತ ಜ್ಞಾಪಕ ಇಟ್ಕೊಂಬಿಡಿ.
ಹ್ಞೂ ಹ್ಞೂ
ಮೇಯ್ನು ಇದು ಮೆಂತ್ಯ ಅಂದರೆ ಹೊಟ್ಟೆಗೆ ಸಂಬಂಧಿಸಿದಂತಹ ಎಲ್ಲದನ್ನು ಒಳ್ಳೇದು ಮಾಡೋ ಅಂಥದ್ದು. ಕೊಲೊನೋಸೈಟ್ ಅಂದರೆ ಕರುಳಿನ ಜೀವಕೋಶಗಳು, ಇವುಗಳ ಆರೋಗ್ಯವನ್ನು ಕಾಪಾಡುತ್ತೆ. ಇದರ ಜೊತೆಗೆ ಪ್ರಮುಖವಾಗಿ ಕಾನ್ಸ್ಟಿಪೇಷನ್ನು ಬರೋದಿಲ್ಲ. ಮೆಂತ್ಯದ ಹಿಟ್ಟು ಯಾವ ಥರ ಅಂತಂದರೆ ಮೆಂತ್ಯ ಜಾಸ್ತಿ ಇರೋದು, ಉದ್ದು, ಮೆಂತ್ಯ, ಗೋಧಿ, ಅಕ್ಕಿ ಇಷ್ಟನ್ನು ಹಾಕಿ ಮೆಂತ್ಯದ ಪೋರ್ಷನು ಜಾಸ್ತಿ. ಅದನ್ನು ಬೆಲ್ಲ ಹಾಕಿ ನೀವು ಮುದ್ದೆ ಥರನೇ ಮಾಡೋದು, ಅದನ್ನು ತುಪ್ಪದಲ್ಲಿ ಅದ್ಕೊಂಡು ತಿನ್ನೋದು.
ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ, chairperson of department of genetics ಮತ್ತು ಜೆನೋಮಿಕ್ಸ್. ಇವತ್ತು ನಾನು ಅವ್ರಿಗೆ ಕೇಳಬೇಕು ಅನ್ಕೊಂಡಿರೋದು ನಮ್ಮ ಪ್ಲೇಟಲ್ಲಿರುವಂಥ ಒಂದು ವಸ್ತು ಬಗ್ಗೆ. ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನಾವು ಊಟ ಮಾಡ್ತಿರ್ಬೇಕಾದ್ರೆ ನೋಡಿ, ಎರಡು ಮೂರು ಚಟ್ನಿ ಇರ್ತವೆ, ಓಕೆ, ಆಮೇಲೆ ಉಪ್ಪಿನಕಾಯಿ ಇರುತ್ತೆ, ಅದಾದಮೇಲೆ ಈ ಥರ ಪ ಪೆಲ್ ಈ ಥರ ಮೆಂತ್ಯ, ಈ ಥರ ಈರುಳ್ಳಿ, ಮೆಣಸಿನ್ಕಾಯಿ, ಇದೆಲ್ಲ ಸೈಡ್ಸ್ ಇರಬೇಕು ನಮಗೆ.
ಹೌದು. ಹ್ಞೂ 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 ಹ್ಞೂ
ಆಮೇಲೆ ನಿಂಬೆಹಣ್ಣು ಪಕ್ಕದಲ್ಲಿ ಇರಬೇಕು. ಅದೆಲ್ಲ ಆಮೇಲೆ ನಿಮಗೇನೋ ರೊಟ್ಟಿನೋ
ಹೌದು, ಅದ್ಭುತವಾದ ಇದು ಪೌಷ್ಟಿಕದಾಯಕ ಒಂದು ಊಟ ಅಂತ ಅನ್ಬೋದು ನಿಮ್ದು.
ಯಾ ಯಾ ಸೊ ಅದರಲ್ಲಿ ಮೆಂತ್ಯ ಅನ್ನೋದು ಏನಿದೆ, ಮೆಂತ್ಯ ಕಾಳಿರ್ಬೋದು, Menthya palya ಇರ್ಬೋದು, ನಾವು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಬಟ್ ಅಷ್ಟೇ ಗೊತ್ತಿರೋದು, ಅದು ಒಳ್ಳೇದು ಆರೋಗ್ಯಕ್ಕೆ ಅನ್ನೋದು ಗೊತ್ತು.
ಹೌದು
ಬಟ್ ಹೇಗೆ ಅದು ಒಳ್ಳೇದು ಅನ್ನೋದು ಬಗ್ಗೆ ನನಗೆ ಗೊತ್ತಿಲ್ಲ, ದಯವಿಟ್ಟು ಅದನ್ನು ತಿಳಿಸಿ.
ಸರ್, ಇದು ಮೆಂತ್ಯ ಅಂದಾಗ ನನಗೆ ಯಾವಾಗ್ಲೂ ಇದ್ರ ಮೇಲೆ ಒಂದು ರಿಸರ್ಚ್ ಮಾಡಬೇಕು ಅಂತ ಅನ್ಸೋದು. ಕಾರಣ ಏನಂತಂದರೆ, ಮೊದಲಿಂದನೂ ಅಷ್ಟೇ ಹೊಟ್ಟೆ ನೋವು ಅಂತ ಏನಾದ್ರು ಬಂದಾಗ ನಮ್ಮ ಅಜ್ಜಿ ಹೇಳಿದರು, ಹೊಟ್ಟೆ ನೋವು ಬಂದಾಗ ಮೆಂತ್ಯನ ಮಜ್ಜಿಗೆಲಿ ಒಂದಷ್ಟು ಕಾಳುಗಳು, ಒಂದಿಷ್ಟು ಕಾಳನ್ನು ಒಂದೆರಡು ಸ್ಪೂನು ಅಂತನ್ನಿ, ಅದನ್ನು ಮಜ್ಜಿಗೆ ಜೊತೆ ನುಂಗ್ಬಿಡೋದು ಹಾಗೇನೆ, ಇನ್ನೇನಿಲ್ಲ. ಅದನ್ನು ಹಾಗೆ ನುಂಗಿದ್ರೆ ನಾನು ಅಬ್ಸರ್ವ್ ಮಾಡಿದ್ದೀನಿ as a researcher, as a scientist, ನಾನು ಎಲ್ಲ ಅಬ್ಸರ್ವೇಷನ್ ಮಾಡ್ತಾ ಇರ್ತೀನಿ, ಏನೇ ಆದರೂ ಹೇಗೆ ವರ್ಕ್ ಆಗುತ್ತೆ ಏನು ಅಂತ.
Okay.
ಒಂದು ಅರ್ಧ ಗಂಟೆ ಆಗೋಷ್ಟರಲ್ಲಿ ಅದು ಎಂಥ ಹೊಟ್ಟೆ ನೋವಾದರೂ ಕಮ್ಮಿ ಆಗ್ತಾಯಿತ್ತು.
ಓಕೆ
ನೀವು ಯಾವುದೇ ಮೆಡಿಸನ್ನು, ಬೇರೆ ಅಲೋಪತಿ ಮೆಡಿಸನ್ನು ನೀವು ಯಾವುದೇ ತಗೊಂಡ್ರು ಅಷ್ಟು ಕ್ವಿಕ್ಕಾಗಿ ಅಷ್ಟು ಅದ್ಭುತವಾಗಿ ನಿಮಗೆ ರಿಲೀಫು ಸಿಕ್ಕಲ್ಲ, ಆ ಥರ ಸಿಕ್ಕುತ್ತೆ. ಅದೇ ಥರ ಮೆಂತ್ಯ ಅಂದಾಗ ಮೆಂತ್ಯದ ಹಿಟ್ಟು ಅಂತ ಮಾಡ್ತಾರೆ. ನಮ್ಮ ಸೋದರ ಮಾವ ರೆಸ್ಲರು, ಕುಸ್ತಿಪಟು.
ಓಕೆ ಹ್ಞೂ ಹ್ಞೂ
ನಮ್ಮ ಮನೇಲಿ ನಮ್ಮ ಮೂರು ಜನ ಮಾವಂದರು ಕುಸ್ತಿಪಟುಗಳು.
ಓ ಹೌದಾ?
ಅವಾಗಿಂದನೂ ನಮ್ಮ ಮನೇಲಿ ಹೆಂಗೆ ಅಂತಂದರೆ ಮೆಂತ್ಯದ ಹಿಟ್ಟು ಅನ್ನೋದು ತುಂಬ ಕಾಮನ್. ನಿಮ್ಮಲ್ಲಿ ಜೋಳದ್ದು ಹಿಟ್ಟು ಮಾಡ್ತಿರಲ್ಲ, ಅದೇ ಥರ ಮೆಂತ್ಯದ ಹಿಟ್ಟು ಅಂತ ಮಾಡೋರು. ಮೆಂತ್ಯದ ಹಿಟ್ಟು ಯಾವ ಥರ ಅಂತಂದರೆ ಮೆಂತ್ಯ ಜಾಸ್ತಿ ಇರೋದು, ಉದ್ದು, ಮೆಂತ್ಯ, ಗೋಧಿ, ಅಕ್ಕಿ ಇಷ್ಟನ್ನು ಹಾಕಿ ಮೆಂತ್ಯದ ಪೋರ್ಷನು ಜಾಸ್ತಿ, ಅದನ್ನು ಬೆಲ್ಲ ಹಾಕಿ ನೀವು ಮುದ್ದೆ ಥರನೇ ಮಾಡೋದು, ಅದನ್ನು ತುಪ್ಪದಲ್ಲಿ ಅದ್ಕೊಂಡು ತಿನ್ನೋದು.
ಹ್ಞೂ
ಇದನ್ನು ಕುಸ್ತಿ ಮಾಡೋರಿಗೆ ಕೊಡೋರು, ತುಂಬ ಶಕ್ತಿ ಬರಬೇಕು ಅಂತ. ಅವ್ರಿಗೆ ಬಾದಾಮ್ ಹಾಲು ಇದು ಇದೆಲ್ಲ ಒಂಥರ ತುಂಬ ನ್ಯೂಟ್ರಿಟಿವ್ ಫುಡ್ ಅಂತ. ಆಮೇಲೆ ಬಾಣಂತಿಯರಿಗೆ ಕೊಡ್ತಾರೆ ಮೆಂತ್ಯ, ತುಂಬ ಕೊಡ್ತಾರೆ ಬಾಣಂತಿಯರಿಗೆ, ಮಕ್ಕಳುಗಳಿಗೆ, ಆಮೇಲೆ ಬೆಳೆಯೋ ಮಕ್ಕಳಿಗೆ. ಮತ್ತು ಫಸ್ಟು ಋತುಮತಿಯರಾಗ್ತಾರಲ್ಲ ಆವಾಗ ಮೆಂತ್ಯದ ಹಿಟ್ಟು ನಾವು ಮನೇಲಿ ರೆಗ್ಯುಲರಾಗಿ ಬಳಸ್ತೀವಿ ಯಾವಾಗ್ಲೂ. ಏಕೆಂದರೆ ಮೋಸ್ಟ್ಲಿ ಅದೆಲ್ಲ ತಿಂದಿದ್ರಿಂದನೇ ಏನೋ ನಮಗೆ ಆರೋಗ್ಯ ಚೆನ್ನಾಗಿರೋದು.
ನಿಜ ನಿಜ ನಿಜ.
ಮತ್ತು ಮೆಂತ್ಯ ನಿಮಗೆ ಗೊತ್ತಿರ್ಬೋದು, ಮೆಂತ್ಯದನ್ನು ನೆನೆಸಿ ಆ ನೀರನ್ನ ಕುಡಿದ್ರೆ ನಿಮ್ಮ ಡಯಾಬಿಟಿಕ್ ಕಂಟ್ರೋಲ್ ಬರುತ್ತೆ ಅಂತ ಬೇಕಾದಷ್ಟು ಜನ ಹೇಳ್ತಾರೆ, ನಿಜನೂ ಅದು.
ಏಕೆಂದರೆ ಗ್ಯಾಲೆಕ್ಟೊಮ್ಯಾನಾನ್ ಅಂತ ಇದೆ ಅದರಲ್ಲಿ, ತುಂಬ ಒಳ್ಳೆಯದು. ಮತ್ತು ಗ್ಲೈಸಿಮಿಕ್ ಇಂಡೆಕ್ಸ್ನ ಕಮ್ಮಿ ಮಾಡ್ತಾ ಬರುತ್ತದು.
ಓಕೆ
ಆಯುರ್ವೇದದಲ್ಲಿ ಹೇಳ್ತಾರಲ್ವ, ಅದೆಲ್ಲ ನಿಜಾನೇ, ಅದು ಏನಿಲ್ಲ. ಮತ್ತು ಅದೇನು ತೊಂದರೆ ಏನಾಗಲ್ಲ. ಅದು ಬೇರೆ ವಸ್ತುಗಳು ಸೇವನೆ ಮಾಡಿದಾಗ ಭಯ ಇರುತ್ತೆ ನಮಗೆ, ಅದು ಅದು Side effect ಇರ್ಬೋದು ಅಥವಾ ತುಂಬ ಜಾಸ್ತಿ ಆದರೆ ಟಾಕ್ಸಿಕ್ ಆಗ್ಬೋದು ಅಂತ.
ಹ್ಞೂ side effect.
ಮೆಂತ್ಯದಲ್ಲಿ ಆ ಥರ ಏನಿಲ್ಲ. ಹಾಗಾದರೆ ಮೆಂತ್ಯ ನಿಜವಾಗ್ಲೂ ಮ್ಯಾಜಿಕ್. ನನಗೆ ಅದನ್ನು ನುಂಗ್ದಾಗೆಲ್ಲ ಏನು ಮ್ಯಾಜಿಕ್ ಆಗುತ್ತೆ ಒಳಗಡೆ, ಇದು ಹೇಗೆ ಅಂತ ಯಾವಾಗಲೂ ಅನ್ಸೋದು. ಅದ್ರ ಬಗ್ಗೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದೆ, ಹೆಂಗೆ ಆಗುತ್ತದು ನೋಡೋಣ ಅಂತೇಳಿ. ಮೆಂತ್ಯವನ್ನು ಚೈನೀಸ್ ಬಳಸ್ತಾರೆ, ಸಾಂಪ್ರದಾಯಿಕ ಪದ್ಧತಿಲಿದೆ, ಆಯುರ್ವೇದದಲ್ಲಿ ಬಳಸ್ತಾರೆ. ಅದ್ಭುತವಾಗಿ ಮನೆಯಲ್ಲೇ ಎಮರ್ಜೆನ್ಸಿ ಅಂತಂದರೆ ನಿಮಗೆ ಸಿಕ್ಕುವಂತಹ ಒಂದು ಕಾಳುಗಳದು ಮೆಂತ್ಯದ್ದು. ಸೊ ಮೆಂತ್ಯದಲ್ಲಿ ಏನೇನಿದೆ ಬಯೋ ಆ್ಯಕ್ಟಿವ್ ಕಾಂಪೌಂಡ್ ಅಂತ ನಾವು ನೋಡೋದಾದರೆ, ಸಾಮಾನ್ಯ ಜನರು ಏನು ಅಂದರೆ ಇದು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತು. ಆದರೆ ಸೈಂಟಿಫಿಕ್ ಆಗಿ ಅದರಲ್ಲಿರುವ ಬಯೋ ಆ್ಯಕ್ಟಿವ್ ಕಾಂಪೌಂಡ್ ಯಾವುದು ಅಂದರೆ ಸಾಲ್ಯುಬಲ್ ಫೈಬರ್. ಫೈಬರ್ ಇದೆ, ಸಾಲ್ಯುಬಲ್ ಫೈಬರ್ ಅದು ತುಂಬ ರಿಚ್ ಇದೆ ಅದರಲ್ಲಿ.
Okay.
ಸ್ಯಾಫೋನಿನ್ ಅಂತ ಇನ್ನೊಂದು ಬಯೋಆಕ್ಟಿವ್ ಕಾಂಪೌಂಡ್ ಇದೆ, ಫ್ಲೆವಿನಾಯ್ಡ್, ಆಲ್ಕಲಾಯ್ಡ್, ಇಷ್ಟು ನಾಲ್ಕು ಬಯೋಆಕ್ಟಿವ್ ಕಾಂಪೌಂಡು ಮೇಯ್ನ್ ಇರೋ ಅಂಥದ್ದು. ಇದ್ರ ಜೊತೆ ತುಂಬ ಇದೆ, ಬಟ್ ಮೇಯ್ನ್ ಆಗಿರೋ ಅಂಥದ್ದು. ಸೊ ಇದ್ರದ್ದು ಮೊದಲನೇ ಕೆಲಸ ಏನು ಅಂತಂದರೆ ಸ್ಯಾಫೋನಿನ್ ಅನ್ನುವ ಅಥವಾ ಸಾಲ್ಯುಬಲ್ ಫೈಬರ್ ಅಂತ ನಾವು ನೋಡೋದಾದರೆ, ಸಾಲ್ಯುಬಲ್ ಫೈಬರ್ಲಿ ಈ ಮೆಂತ್ಯದಲ್ಲಿ ನಾನು ಮೊದಲೇ ಹೇಳಿದೆ ಗ್ಯಾಲೆಕ್ಟೊಮೆನಾನ್ ಅಂತ ಒಂದು ಕಾಂಪೌಂಡ್ ಇದೆ, ಒಂದು ರಾಸಾಯನಿಕ ವಸ್ತು ಇದೆ, ಅದು ಅದ್ಭುತ. ಇದು ಪ್ರೀಬಯಾಟಿಕ್. ನಾವು ಪ್ರೋಬಯಾಟಿಕ್ ಬಗ್ಗೆ ಬಹಳಷ್ಟು ಮಾತಾಡಿದ್ದೀವಿ ಎಲ್ಲದರಲ್ಲೂ. ಪ್ರೋಬಯಾಟಿಕ್ ಅಂದಾಗ ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಆಮೇಲೆ ಹುಳಿ ಬಂದಿರೋದ್ರಲ್ಲಿ ಅದರಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಎಲ್ಲ ಇರುತ್ತೆ, ಬೈಫಿಡೋ ಬ್ಯಾಕ್ಟೀರಿಯಾ, ಲ್ಯಾಕ್ಟೋಬ್ಯಾಸಿಲಸ್ಸು ಇವೆಲ್ಲ ಇರುತ್ತೆ. ಇದು ನಮ್ಮ ಗಟ್ ಮೈಕ್ರೋಬ್ ಅಥವಾ ಕರುಳಿಗೆ ನಮಗೆ ತುಂಬ ಒಳ್ಳೆಯದು ಅಂತ. ಈ ಬ್ಯಾಕ್ಟೀರಿಯಾಗಳಿಗೆ ಒಂದು ಆಹಾರ ಇರಬೇಕಲ್ವಾ, ಅದು ಫೈಬರಸ್ ಡಯಟ್ ಅಂತ ಬಹಳಷ್ಟು ನಾನು ಹೇಳಿದ್ದೀನಿ. ನಾರಿನಾಂಶದಿಂದ ಕೂಡಿದ ಆಹಾರ ನೀವು ಸೇವನೆ ಮಾಡಿದ್ರೆ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿದ್ದರೆ ಸೆರೋಟೋನಿನ್ ಬಿಡುಗಡೆ ಮಾಡುತ್ತೆ. ಸೆರೋಟೋನಿನ್ ಬಿಡುಗಡೆ ಮಾಡಿದ್ರೆ ನಿಮ್ಮ ಮೂಡ್ ಚೆನ್ನಾಗಿರುತ್ತೆ. ಅವೆಲ್ಲ ಬಹಳಷ್ಟು ಹಿಂದಿನ ವಿಡಿಯೋಗಳಲ್ಲಿ ನಾವು ಮಾತಾಡಿದ್ದೀವಿ. ಈ ಸಾಲ್ಯುಬಲ್ ಫೈಬರ್ ಇದೆಯಲ್ಲ, ಇದು ಪ್ರೀಬಯೋಟಿಕ್, ಭಾಳ ಅದ್ಭುತ. ಪ್ರೀಬಯೋಟಿಕ್ ಅಂದರೆ ಆ ಮೈಕ್ರೋಬ್ಗಳಿಗೆ ಇದು ಊಟ ಇದು.
ಓಕೆ.
ಈಗ ನೀವು ಮೆಂತ್ಯನ ತಗೊಂಡಾಗ ಅದರಲ್ಲಿರುವ ಸಾಲ್ಯುಬಲ್ ಫೈಬರ್ ಏನಾಗುತ್ತೆ, ಶಾರ್ಟ್ ಚೈನ್ ಫ್ಯಾಟಿ ಆ್ಯಸಿಡಾಗಿ ಕನ್ವರ್ಟ್ ಆಗುತ್ತೆ. ಅದು ಕನ್ವರ್ಟ್ ಆಗುತ್ತೆ. ಅದರಲ್ಲಿ ಬ್ಯೂಟ್ರಿಕ್ ಬ್ಯೂಟರೇಟ್, ಅಸಿಟೇಟ್, ಪ್ರೊಪಿಯನೇಟ್ ಅಂತ ಮೂರು ಕಾಂಪೌಂಡ್ಗಳು ಬಿಡುಗಡೆಯಾಗುತ್ತೆ. ಆ ಸಾಲ್ಯುಬಲ್ ಫೈಬರಿಂದ ಫರ್ಮೆಂಟ್ ಆಗಿ ದೇದ್ ಏನೇನೆಲ್ಲ ನಡೆಯುತ್ತೆ ಅಂದರೆ ಒಳಗಡೆ ಆಶ್ಚರ್ಯ ಆಗುತ್ತೆ ನಮಗೆ. ಫರ್ಮೆಂಟ್ ಆಗುತ್ತೆ ಗಟ್ಟಲ್ಲೋಗಿ ಕರಳಲ್ಲಿ ಈ ನಾವು ತಗೊಳ್ಳುವ ಮೆಂತ್ಯ, ಅದು ಶಾರ್ಟ್ ಚೈನ್ ಫ್ಯಾಟಿ ಆ್ಯಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಅದರಿಂದ ಬ್ಯೂಟರೇಟ್, ಅಸಿಟೇಟ್, ಪ್ರೊಪಿಯನೇಟ್ ಅಂತ ಬಿಡುಗಡೆ ಆಗುತ್ತೆ. ಸೊ ಇದು ಇವುಗಳ ಕೆಲಸ ಏನು ಅಂತಂದರೆ ನಿಮ್ಮ ಕರುಳಿನ ಒಳಪದರ ಏನಿದೆ ಅದನ್ನು ಆರೋಗ್ಯಕರವಾಗಿ ಇಡೋ ಅಂಥದ್ದು. ಆಮೇಲೆ ಇದು ಪ್ರೀಬಯಾಟಿಕ್ ಆಗಿರೋದ್ರಿಂದ ಬೈಫಿಡೋ ಬ್ಯಾಕ್ಟೀರಿಯಾ, ಲ್ಯಾಕ್ಟೋಬ್ಯಾಸಿಲಸ್ನ ಜಾಸ್ತಿ ಮಾಡ್ತಾ ಬರುತ್ತೆ. ಇದು ಜಾಸ್ತಿ ಆದಷ್ಟು ನಿಮಗೆ ಗಟ್ ಮೈಕ್ರೋಬ್ಸ್, ಒಳ್ಳೆಯ ಗಟ್ ಮೈಕ್ರೋಬ್ಸ್ ಆಯಿತು, ನಿಮ್ಮ ಮೂಡ್ ಚೆನ್ನಾಗಿದೆ, ನಿಮ್ಮ ಓವರಾಲ್ ಹೆಲ್ತು, ನಿಮ್ಮ ಬ್ರೈನು. ಏಕೆಂದರೆ gut is a second brain ಅಂತ ನಾನು ಹೇಳ್ತೀನಿ. ಗಟ್ಟಲ್ಲಿ ನ್ಯೂರಾನ್ಸ್ ಇದೆ, ಮೆದುಳಲ್ಲಿರುವ ನ್ಯೂರಾನ್ಸ್ ಇದೆಯಲ್ಲ, ಗಟ್ಟಲ್ಲಿದೆ. ನೂರರಿಂದ ಐನೂರು ಮಿಲಿಯನ್ ನ್ಯೂರಾನ್ಸ್ಗಳು ಕರುಳಿನಲ್ಲಿದೆ. ಅಂದರೆ ಶೇಪ್ ಬೇರೆ ಥರ, ಇಲ್ಲಿರೋ ಥರದ್ದು ಶೇಪೇ ಬೇರೆ, ಇದೇ ಬೇರೆ. ಇದೇನು ಮಾಡುತ್ತೆ, ಕನೆಕ್ಷನ್ನು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ನಾವು ಹೇಳ್ತೀವಿ ಮೆದುಳಿನಲ್ಲಿರೋದು. ಇಲ್ಲಿರೋದು ಎಂಟೆರೋ ನರ್ವಸ್ ಸಿಸ್ಟಮ್ ಅಂತ, entero entero nervous system E N S, ಇದು ಸಿ ಎನ್ ಎಸ್.
ಹ್ಞೂ ಹ್ಞೂ ಹ್ಞೂ
ಗಟ್ಟಲ್ಲಿರೋದು E N S, entero nervous system ಅಂತ. ಅಲ್ಲೂ ನೂರರಿಂದ ಐನೂರು ಮಿಲಿಯನ್ ನ್ಯೂರಾನ್ಸ್ಗಳಿದೆ.
ಎಂಟೆರೋ ಅಂದರೆ ಅದೇನಾ?
ಎಂಟೆರೋ ಅಂದರೆ ಎಂಟ್ರಿಕ್, ಕರುಳಿಂದು.
ಓಕೆ ಓಕೆ
ಎಂಟೆರೋ ಅನ್ನೋ ಮೀನಿಂಗು ಎಂಟ್ರಿಕ್ ಅಂದರೆ ಕರುಳಿಗೆ ಸಂಬಂಧಿಸಿದಂಥದ್ದು. ಅಲ್ಲಿರುವ ನ್ಯೂರಾನ್ಗಳು, ನರಕೋಶಗಳಿದೆ ಅಲ್ಲಿ. ಸೊ ಇದ್ರದ್ದು ಕೆಲಸ ಏನು ಅಂತಂದರೆ, ಈ ಸಾಲ್ಯುಬಲ್ ಫೈಬರ್ ಎಲ್ಲ ಇರುತ್ತಲ್ಲ, ಇದು ಅದನ್ನು ಸ್ಟ್ರೆಂಥನ್ ಮಾಡುತ್ತೆ. ಮತ್ತು ಕೊಲೊನೋಸೈಟ್ಸ್ಗಳಂತ ಅಲ್ಲಿ ಕೊಲ್ ಕೊಲಾನ್ ಅಂತಂದರೆ ಕರುಳಿನ ಜೀವಕೋಶ, ಕೊಲೊನೋಸೈಟ್ ಅಂದರೆ ಕರುಳಿನ ಜೀವಕೋಶಗಳು, ಇವುಗಳ ಆರೋಗ್ಯವನ್ನು ಕಾಪಾಡುತ್ತೆ. ಇರೋ ಜೊತೆಗೆ ಪ್ರಮುಖವಾಗಿ ಕಾನ್ಸ್ಟಿಪೇಷನ್ನು ಬರೋದಿಲ್ಲ. ಕಾ ಏನಕ್ಕೆ ಅಂತಂದರೆ ಈ ಸಾಲ್ಯುಬಲ್ ಫೈಬರ್ ಇರುತ್ತಲ್ಲ, ಇದು ಬಲ್ಕಿ ಆಗುತ್ತೆ ಒಳಗಡೆ ಹೋದಾಗ.
ಹ್ಞೂ ಹ್ಞೂ ಹ್ಞೂ
ಬಲ್ಕಿ ಆದಾಗ ಏನಾಗುತ್ತೆ ಅಂದರೆ, ಈ ಬೊವೆಲ್ ಮೂಮೆಂಟ್ ಅಂದರೆ ಮೋಷನ್ ಎಲ್ಲ ತುಂಬ ಕ್ಲಿಯರ್ ಆಗಿ ಹೋಗೋಕ್ಕೆ ಶುರು ಆಗುತ್ತೆ. ಯಾರು ಇದರ ಸೇವನೆ ಮಾಡ್ತಾರೆ, ಮೆಂತ್ಯ ಸೊಪ್ಪಾಗ್ಬೋದು, ಕಾಳಾಗ್ಬೋದು, ಎನಿಥಿಂಗ್ ಮೆಂತ್ಯದ್ದು ಯಾವುದಾದ್ರೂ ಆಗಲಿ,
ಹಾಂ, ಅದನ್ನೇ ಕೇಳ್ಬೇಕು ಅಂದ್ಕೊಂಡೆ. ಈಗ ನಾವು ಮೆಂತ್ಯ ಸೊಪ್ಪನ್ನು ನಾವು ಯಾವ ಥರ ತಿಂತೀವಿ ಅಂದರೆ, ಈಗ ನಾವು ಏನೋ ಊಟ ಮಾಡುವಾಗ ಅದನ್ನು ಹಸಿ ತಿಂತೀವಿ.
ಹಸಿನೂ ತಿನ್ಬೋದು, ಹಾಂ, ನೋ ಪ್ರಾಬ್ಲಮ್.
ಮೆಂತ್ಯದು Menthya palya ಮಾಡ್ತಾರೆ, ಈ ಕಾಳೆಲ್ಲ ಮಿಕ್ಸ್ ಮಾಡಿ Menthya palya ಮಾಡ್ತಾರೆ.
ಪಲ್ಯಗಳು ಮಾಡ್ಕೋಬೋದು, ಮಾಡ್ಬೋದು.
ಇದು ಹೊರತುಪಡಿಸಿ ಈಗ ಮೆಂತ್ಯ ಕಾಳು ತಿನ್ನೋದು ಹೇಗೆ?
ಮೆಂತ್ಯ ಕಾಳನ್ನ ನುಂಗ್ಬೋದು, ಅಥವಾ ಅದ್ರ ಪೌಡ್ರನ್ನ ಮಜ್ಜಿಗೆಗೆ, ಮೆಂತ್ಯ ಪೌಡರ್ನ ಮಜ್ಜಿಗೆಗೆ ಹಾಕೊಂಡು ಕುಡಿಬೋದು.
ಓಕೆ ಓಕೆ
ಎಷ್ಟು ಅದ್ಭುತ ಅಂದರೆ ನಿಜವಾಗ್ಲೂ ಇವೆಲ್ಲ ಇದೆಲ್ಲ ಮಾಡ್ತಾ ಬಂದರೆ ಹಾಸ್ಪಿಟ್ಲು ದೂರ, ಹಾಸ್ಪಿಟ್ಲು ಹೋಗೋಕ್ಕೆ ಆ ಪ್ರಮೇಯನೇ ಇಲ್ಲ, ನೀವು ಡಾಕ್ಟ್ರ್ ಮುಖನೇ ನೋಡೋದು ಬೇಡ, ಅಷ್ಟು ಅದ್ಭುತವಾಗಿರುತ್ತೆ. ಮನೇಲಿ ಅದ್ರ ಪೌಡ್ರನ್ನ ಮಜ್ಜಿಗೆಗೆ ಹಾಕೊಂಡು ಕುಡಿಯೋದು, ಅಥವಾ ಅದ್ರದ್ದು ಮುದ್ದೆ ಮಾಡ್ಕೊಂಡು ತಿನ್ನೋದು, ಅಥವಾ ಸೊಪ್ಪಿರುತ್ತಲ್ಲ ಪಲ್ಯ, ಅಥವಾ ಸೊಪ್ಪು ಹಸಿನೇ ತಿನ್ಬೋದು, ಅಥವಾ ಮೊಳಕೆ ಬರೆಸಿ ನೀವು ಅದರಲ್ಲೂ ಪಲ್ಯ ಮಾಡ್ಬೋದು. ಮತ್ತು ಬೇರೆ ಬೇರೆ ಈ ಪಲಾವೆಲ್ಲ ಮಾಡ್ತಿರಲ್ಲ, ಅವಾಗ ಅದಕ್ಕೂ ಹಾಕ್ಬೋದು. ನೀವು ಬೇಕಾದಷ್ಟು ಎಲ್ಲ ಥರನೂ ಬಳಕೆ ಮಾಡ್ತಾ ಬರ್ಬೋದು. ಸಾಲ್ಯುಬಲ್ ಫೈಬರ್ದು ಇದು ಬಹಳ ಪ್ರಮುಖವಾದದ್ದು. ನಿಮ್ಮದು ಕಾನ್ಸ್ಟಿಪೇಷನ್ ಕಮ್ಮಿ ಮಾಡುತ್ತೆ, ಬೊವೆಲ್ ಹ್ಯಾಬಿಟ್ ಚೆನ್ನಾಗಿ ಮಾಡುತ್ತೆ, ಗಟ್ ಮೈಕ್ರೋಬ್ಸು ಲ್ಯಾಕ್ಟೋಬ್ಯಾಸಿಲ್ಲಸ್ ಮತ್ತು ಬೈಫಿಡೋ ಬ್ಯಾಕ್ಟೀರಿಯಾಗಳದ್ದು ಸಂಖ್ಯೆನ ಜಾಸ್ತಿ ಮಾಡ್ತಾ ಬರುತ್ತೆ. Very important.
ಹ್ಞೂ
ನೆಕ್ಸ್ಟು ಸ್ಯಾಫೋನಿನ್ ಅಂತ ಇನ್ನೊಂದು ಬಯೋಆಕ್ಟಿವ್ ಕಾಂಪೌಂಡ್ ಇದೆ. ಈ ಸ್ಯಾಫೋನಿನ್ನ ಮುಖ್ಯ ಕೆಲಸ ಏನು ಅಂತಂದರೆ, ಇದು ಒಂದು ಇನ್ಫ್ಲಮೇಷನ್ನ ಕಮ್ಮಿ ಮಾಡೋ ಅಂಥದ್ದು.
ಓಕೆ
ಕರುಳಿನಲ್ಲಿ ಇನ್ಫ್ಲಮೇಷನ್, ಈಗ ನಾವು ಏನೇನೋ ತಿಂತೀವಿ, ಕರುಳಿನಲ್ಲಿ ಅಲ್ಸರ್ ಆಗ್ಬೋದು, ಆಮೇಲೆ ಗ್ಯಾಸ್ಟ್ರಿ ಗ್ಯಾಸ್ಟ್ರೈಟಿಸ್ ಆಗ್ಬೋದು, ಅಲ್ಸರ್ ಆಗ್ಬೋದು, ಕ್ರೋನಿ ಡಿಸೀಸ್ ಅಂತ ಒಂದಿದೆ.
ಹ್ಞೂ
ಇಂಥದ್ದೆಲ್ಲ ಕರುಳಿಗೆ ಸಂಬಂಧಿಸಿದಂತಹ ಕಾಯಿಲೆಗಳು, ಹುಣ್ಣೆಲ್ಲ ಆಗುತ್ತೆ ಕರುಳಿನಲ್ಲಿ. ಈ ಸ್ಯಾಫೋನಿನ್ ಏನು ಮಾಡುತ್ತೆ, ಅದನ್ನು ಕಮ್ಮಿ ಮಾಡ್ತಾ ಬರುತ್ತೆ ಇನ್ಫ್ಲಮೇಷನ್ನ. N F R B N F R B two ಅಂತ ಒಂದು ಟ್ರಾನ್ಸ್ಕ್ರಿಪ್ಷನ್ ಫ್ಯಾಕ್ಟರ್ ಇದೆ, ಒಂದು ಒಂದು ಜೀನ್ ಆ್ಯಕ್ಟಿವೇಟ್ ಆಗಿ ಒಂದು ಪ್ರೋಟೀನ್ನ ಬಿಡುಗಡೆ ಮಾಡುತ್ತೆ. ಅದೇನು ಮಾಡುತ್ತೆ, ಇನ್ಫ್ಲಮೇಷನ್ನ ತೆಗೆಸ್ತಾ ಬರುತ್ತೆ, ಇನ್ಫ್ಲಮೇಟರಿ ಪಾತ್ವೇನ ಡೌನ್ ಮಾಡೋ ಅಂಥದ್ದು ಈ ಸ್ಯಾಫೋನಿನು.
ಇದು ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು ಒಳಗಡೆ ಏನೇ ಇದಾದ್ರೂ ತೊಂದರೆಗಳಾದ್ರೂ. ನೆಕ್ಸ್ಟು ಫ್ಲೆವೆನಾಯ್ಡ್ಸ್ ಅಂತ ಇದೆ. ಫ್ಲೆವೆನಾಯ್ಡ್ಸ್ ಅನ್ನೋದು ಅದರಲ್ಲಿರೋ ಇನ್ನೊಂದು ಬಯಾಕ್ಟಿವ್ ಕಾಂಪೌಂಡು. ಇದರ ಕೆಲಸ ಏನು ಅಂತಂದರೆ ಇದೂ ಸಹ ಕರುಳಿನಲ್ಲಿರುವ ಕೊಲೊನೋಸೈಟ್ಗಳನ್ನು ಅಂದರೆ ಸೆಲ್ಸ್ಗಳನ್ನು ರಿಪೇರ್ ಮಾಡೋದು, ಡ್ಯಾಮೇಜ್ ಆಗ್ತಾ ಇರುತ್ತೆ. ಆಮೇಲೆ ಬಹಳ ಮುಖ್ಯವಾದದ್ದು, ಈಗ ಕರುಳಲ್ಲಿರುತ್ತಲ್ಲ, ಕರುಳಲ್ಲಿ ನಾವು ಸೇವಿಸುವ ಎಲ್ಲ ಆಹಾರಗಳನ್ನ ಹೋಗಿರುತ್ತೆ. ಆದರೆ ಕೆಲವು ಪಾಯ್ಸನ್ ಇರ್ಬೋದು, ಕೆಲವು ಟಾಕ್ಸಿನ್ಸ್ಗಳಿರ್ಬೋದು. ಒಂದು ಲೀಕಿ ಗಟ್ ಸಿಂಡ್ರೋಮ್ ಅಂತ ಇತ್ತೀಚೆಗೆ ಪುನಃ ಶುರು ಆಗ್ತಾ ಇದೆ ತುಂಬ ಜನಕ್ಕೆ. ಲೀಕಿ ಗಟ್ ಸಿಂಡ್ರೋಮ್ ಅಂದರೆ ಈ ಕರುಳು ಇರುತ್ತಲ್ಲ ಜೀವಕೋಶ, ಅದು ಹಿಂಗೊಂದು ಪೈಪ್ ಅಂತ ಇರ್ತೀನಿ, ಅದು ಕೆಲವು ಕಡೆ ಆ ಜಂಕ್ಷನ್ ಇರುತ್ತೆ. ಇದು ಹೆಂಗೆ ಪೈಪ್ ಆದ್ರೂ ಇದೆಲ್ಲ ಒಂಥರ ಗೇಟ್ಗಳ ಥರ. ಈ ಲೀಕಿ ಗಟ್ಟಲ್ಲಿ ಏನಾಗುತ್ತೆ ಅಂದರೆ ಗೇಟು ಎಲ್ಲ ಸೋರಿಕೆ ಆದಂಗೆ ಲೀಕ್ ಆಗ್ತಾ ಬರುತ್ತೆ. ಆ ಟಾಕ್ಸಿನ್ಸ್ಗಳೆಲ್ಲ ಏನಾಗುತ್ತೆ, ಬ್ಲಡ್ಗೋಗಿ ಸೇರ್ಕೊಂಬಿಡುತ್ತೆ. ಬ್ಲಡ್ಗೋಗಿ ನಿಮಗೆ ಟಾಕ್ಸಿನ್ಸು ಸೇರ್ತು ಅಂದರೆ it is most dangerous ಅದು ಬ್ಲಡ್ಡಲ್ಲಿ ಆ ಟಾಕ್ಸಿನ್ಸ್ಗಳು ಬರೋ ಅಂಥದ್ದು. ಹಾಗಾಗಿ ಲೀಕಿ ಗಟ್ ಸಿಂಡ್ರೋಮ್ ಆಗದೇ ಇದ್ದ ಹಾಗೆ ತಡೆಯೋದಕ್ಕೆ ಮೆಂತ್ಯ ತುಂಬ ಚೆನ್ನಾಗಿ ನಿಮಗೆ ಸಹಾಯ ಮಾಡುತ್ತೆ. ಮತ್ತು ಮುಖ್ಯವಾಗಿ ಈ ಫ್ಲೆವಿನೈಡ್ಸ್ಗಳ ಮುಖ್ಯ ಕೆಲಸ ಏನು ಅಂತಂದರೆ ನಿಮ್ಮ ಗಟ್ ಮೈಕ್ರೋಬ್ಸ್ನ ಚೆನ್ನಾಗಿ ಮಾಡೋದು. ಅದರಲ್ಲಿ ಬ್ಯಾಡ್ ಗಟ್ ಮೈಕ್ರೋಬ್ಸ್ನ ಸಪ್ರೆಸ್ ಮಾಡಿ ಗುಡ್ ಗಟ್ ಮೈಕ್ರೋಬ್ಸು ತುಂಬ ಚೆನ್ನಾಗಿ ಫ್ಲರಿಶ್ ಆಗಬೇಕು ಅದು ಆ ಥರ. ಅದಕ್ಕೆ ನೋಡಿ ಮೆಂತ್ಯ ಸೇವನೆ ಮಾಡೋದು, ಮಜ್ಜಿಗೆಗೆ ಮೆಂತ್ಯ ಹಾಕ್ಕೊಂಡು ದಿನಾ ಕುಡಿತಾ ಬಂದರೆ ಗ್ಯಾಸ್ಟ್ರಿಕ್ಕು, ಆಮೇಲೆ ಕರುಳಿಗೆ ಸಂಬಂಧಿಸಿದಂಥದ್ದು ಬೇರೆ ಬೇರೆ ಏನೇನೋ ತೊಂದರೆಗಳಿರುತ್ತೆ. ಆಮೇಲೆ ಇನ್ಫ್ಲಮೇಷನ್ ಇನ್ ಗಟ್ ಅಂತ ಇತ್ತೀಚೆಗೆ ಇದು ಬವೆಲ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಕರಿತೀವಿ. ಅಂದರೆ ಊಟ ಮಾಡಿದ ತಕ್ಷಣ ಅವ್ರಿಗೆ ಮಲವಿಸರ್ಜನೆ ಹೋಗೋಂಥ ತೊಂದರೆಗಳು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ. ಅಂತಹ ಏನೇ ತೊಂದರೆಗಳಿದ್ರೂ ಒಂದೇ ಸಲಕ್ಕಾಗಲ್ಲ ಇದು, ಇದಕ್ಕೆ it takes ಸ್ವಲ್ಪ ಟೈಮ್ ಬೇಕಿದು, ಸಡನ್ ತಗೊಂಡಿದ ತಕ್ಷಣ ಆಗಲ್ಲ, ಆಗ್ತಾ ಬರುತ್ತೆ ಗ್ರ್ಯಾಜುಯಲ್ ಆಗಿ. ಬಟ್ ಕೆಲವು ಹೊಟ್ಟೆ ನೋವೆಲ್ಲ ಇರುತ್ತಲ್ಲ, ಅದು ಸಡನ್ ರಿಲೀಫ್ ಸಿಕ್ಕುತ್ತೆ. ವಿತಿನ್ ಹಾಫ್ ಅನ್ ಅವರು ನಿಮಗೆ ಮಜ್ಜಿಗೆಯಲ್ಲಿ ಮೆಂತ್ಯನ ನುಂಗ್ಬಿಟ್ರೆ ಖಂಡಿತ ಸಿಕ್ಕುತ್ತದು. ಯಾರು ಬೇಕಾದ್ರೂ ಮಾಡಿ ನೋಡಿ, ನಾನು ಪ್ರತಿ ಸಲ ಟೆಸ್ಟ್ ಮಾಡ್ತೀನಿ, ನಾನು ಪ್ರತಿ ಸಲ ವರ್ಕ್ ಆಗುತ್ತದು. ನನಗೆ ಅದೇ ಆಶ್ಚರ್ಯ, ಓ ಎಷ್ಟು ಅದ್ಭುತ ಇದು ಅಂತೇಳಿ. ಇದ್ರ ಜೊತೆ ಆಲ್ಕಲಾಯ್ಡ್ ಅಂತ ಇದೆ. ಆಲ್ಕಲಾಯ್ಡು ಅಷ್ಟೇ, ಅದು ನಮ್ಮ ಗಟ್ ಮೈಕ್ರೋಬ್ಸ್ನ ಚೆನ್ನಾಗಿಡೋ ಅಂಥದ್ದು, ಇಂಥದ್ದೆಲ್ಲ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಡೈಜೆಸ್ಟಿವ್ ಎನ್ಸೈಮ್ಗಳಿರುತ್ತಲ್ಲ ಕರುಳಿನಲ್ಲಿ, ಅಂದರೆ ಆಹಾರವನ್ನು ಡೈಜೆಸ್ಟ್ ಮಾಡೋಂಥದ್ದು, ಅದನ್ನು ಆ್ಯಕ್ಟಿವೇಟ್ ಮಾಡ್ತಾ ಬರುತ್ತೆ. ಅದ್ಭುತ ಅದು. ನೀವು ಮೆಂತ್ಯನ ಸ್ವಲ್ಪ ಊಟದ ಜೊತೆಗೆ ನೋಡಿ, ಅದಕ್ಕೇ ನಮ್ಮ ಹಿರಿಯರು ಜೀನಿಯಸ್ ಅಂತಲೇ ಅನ್ಬೋದು ನಾವು. ಈಗ ನಿಮ್ಮ ಆಹಾರದಲ್ಲಿ ನೀವು ಹೇಳಿದ್ರಿ ಮೆಂತ್ಯ ಏನಕ್ಕೆ ಸೇರಿಸಿದ್ದಾರೆ, Menthya soppu ಏನಕ್ಕೆ, ಬೇರೆ ಏನಾದ್ರು ಸೊಪ್ಪು ಸೇರಿಸ್ಬೋದಿತ್ತಲ್ಲ.
ಹೌದು.
ನಾವು ಸುಮ್ಮನೆ ಯೋಚನೆ ಮಾಡಿದ್ರೆ Menthya soppu ಯಾಕೆ ತಿನ್ನಬೇಕು? ಅವ್ರಿಗೆ ಗೊತ್ತಿತ್ತು ಮೆಂತ್ಯ ಸೊಪ್ಪನ್ನು ತಿಂದಾಗ ನಿನ್ನ ಗಟ್ ಮೈಕ್ರೋಬ್ಸು ಚೆನ್ನಾಗಿರುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಮಲಬದ್ಧತೆ ಬರಲ್ಲ, ನಿನ್ನ ಗಟ್ ಮೈಕ್ರೋಬ್ಸ್ ಚೆನ್ನಾಗಿದ್ರೆ ನಿನ್ನ ಮೂಡ್ ಚೆನ್ನಾಗಿರುತ್ತೆ, ಓವರ್ ಹೆಲ್ತ್ಗೆ ಇಷ್ಟೆಲ್ಲ ಚಂದ ಅಂದರೆ ಒಳ್ಳೆಯದು ಅಂತ ಗೊತ್ತಿತ್ತು. ಬಟ್ ಸೈನ್ಸ್ ಗೊತ್ತಿಲ್ಲ.
ಬೈ ಎಕ್ಸ್ಪೀರಿಯನ್ಸ್ ಅವರು ಇದೆಲ್ಲ ಅನುಭವಗಳ ಮುಖಾಂತರ ಬಂದಿರೋ ಅಂಥದ್ದು. ನಮ್ಮ ಭಾರತೀಯರ ಮೇಯ್ನು ಡ್ರಾಬ್ಯಾಕ್ ಅಂದರೆ ನಮ್ಗೆ ಯಾವುದಕ್ಕೂ ಪೇಟೆಂಟ್ ಯಾಕಿಲ್ಲ ಅಂತಂದರೆ ನಾವು ಯಾವುದು ವೈಜ್ಞಾನಿಕವಾಗಿ ಅದನ್ನು ಅವಲೋಕನೆ ಮಾಡಿ ಪ್ರೂಫ್ ಇಲ್ಲ ನಮ್ಮ ಹತ್ರ. ಅರಿಶಿನ ಒಳ್ಳೇದು ಅಂತ ಗೊತ್ತು, ಬಟ್ ಪೇಟೆಂಟ್ ತಗೊಳಕ್ಕೆ ಎಷ್ಟು ಒದ್ದಾಡಿದ್ರು. ಬಾಸುಮತಿ ರೈಸ್ ಈ ಥರದ್ದು ಪೇಟೆಂಟ್ ನಾವು ಫೈಟ್ ಮಾಡಿದ್ವಲ್ಲ, ಅದು ನಮ್ಮದೇ ಸೈನ್ಸ್ ಅದು. ಬಟ್ ನಮಗೆ ಗೊತ್ತಿದೆ, ಅಜ್ಜಿ ಮಾ ಉಪಯೋಗಿಸ್ತಿದ್ರು, ಮುತ್ತಜ್ಜಿ ಮಾಡ್ತಿದ್ರು, ಆದರೆ ನಮ್ಮ ಹತ್ರ ಪೇಟೆಂಟ್ ಇಲ್ಲ. ಕಾರಣ ಏನಂದರೆ ನಾವು ಪ್ರೂಫ್ ಕೊಟ್ಟಿಲ್ಲ, ಎಕ್ಸ್ಪೆರಿಮೆಂಟೇಷನು ಮಾಡಿಲ್ಲ ನಾವು ಅದರಿಂದ. ಹಾಗಾಗಿ ಇದರ ಜೊತೆಗೆ ಆ್ಯಂಟಿ ಹೆಲ್ಮೆಂತಿಸ್ ಅಂತ ಅಂತಾರೆ. ಈ ಮೆಂತ್ಯನ ನಾವು ಬಳಕೆ ಮಾಡ್ತಾ ಬಂದರೆ ನಮ್ಮ ಹೊಟ್ಟೆ ಒಳಗಿರುವ ಏನು ಹುಳುಗಳು ಜಂತುಗಳಿರುತ್ತೆ ಅದು ಸಾಯ್ತಾ ಬರುತ್ತೆ ಅಂತೇಳಿ. ಹಾಗಾಗಿ ಮಲ್ಟಿಪಲ್ಲು ಇದು ಒಂದರಿಂದ ನಿಮಗೆ ಬೇಕಾದಷ್ಟು ಎಲ್ಲದು ರಿಲೇಟೆಡ್ ಟು ಹೆ ನಿಮ್ಮ ಗಟ್.
ಹ್ಞೂ ಹ್ಞೂ
ಮೆಂತ್ಯ ಅಂದಿದ ತಕ್ಷಣ ನೀವು ಹೊಟ್ಟೆ ಅಂತ ಜ್ಞಾಪಕ ಇಟ್ಕೊಂಬಿಡಿ.
ಹ್ಞೂ ಹ್ಞೂ
ಮೇಯ್ನು ಇದು ಮೆಂತ್ಯ ಅಂದರೆ ಹೊಟ್ಟೆಗೆ ಸಂಬಂಧಿಸಿದಂತಹ ಎಲ್ಲದನ್ನು ಒಳ್ಳೇದು ಮಾಡೋ ಅಂಥದ್ದು. ಇದ್ರ ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಡಯಾಬಿಟಿಕ್ ಇದ್ದವರಿಗೆ ಬೆಳಗ್ಗೆನೇ ಹೇಳ್ತಾರೆ, ಮೆಂತ್ಯ ರಾತ್ರಿ ನೆನೆಸ್ಬಿಟ್ಟು ಅದರ ನೀರು ಕುಡೀರಿ, ಆಮೇಲೆ ಮೆಂತ್ಯನ ಬಳಕೆ ಮಾಡ್ತಾ ಬನ್ನಿ ಅಂತ ಹೇಳ್ತಾರೆ. ಏಕೆಂದರೆ ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಮಾಡ್ತಾ ಬರುತ್ತೆ, ರೆಸಿಸ್ಟೆನ್ಸ್ ಆಗಿರುತ್ತಲ್ಲ ಅದನ್ನ ಸೆನ್ಸಿಟಿವಿಟಿ ಮಾಡ್ತಾ ಬರುತ್ತೆ. ಕೆಲವು ಸಲ ಒಳ್ಳೆ ನಮ್ಮದು ಗ್ಲೈಸಿಮಿಕ್ ಇಂಡೆಕ್ಸ್ ಅದೇನಿರುತ್ತೆ ಶುಗರ್ ಲೆವೆಲ್ ಅದು ನೀಟಾಗಿ ಹಾಗೆ ಮೇಂಟೈನ್ ಆಗ್ತಾ ಬರಾಗೆ ತುಂಬ ಸಿಂಪಲ್ಲು, ಇದೇನು ಇಲ್ಲ, ಮನೇಲೇ ಸಿಕ್ಕ ಅಂಥದ್ದು. ಒಂದಿಷ್ಟು ಅದು ಕಾಳನ್ನ ನುಂಗಿದ್ರೂ ಆಗುತ್ತೆ, ಮಜ್ಜಿಗೆ ಸಿಕ್ಕಿಲ್ಲ ಅಂದರೆ ನೀರಲ್ಲೂ ನುಂಗ್ಬೋದು ಅದು. ದಿನ ಬೆಳಿಗ್ಗೆ ಒಂದಿಷ್ಟು ಕಾಳನ್ನ ಸುಮ್ಮನೆ ಹಾಗೆ ನುಂಗಿದ್ರು ಎದ್ದು ನಾವು ಮುಖ ಎಲ್ಲ ತೊಳೆದು ಒಂದು ಸ್ವಲ್ಪ ಬಿಸಿನೀರೆಲ್ಲ ಕುಡಿಬೇಕಾದ್ರೆ ಒಂದು ಟೂ ಸ್ಪೂನ್ ಟೀ ಸ್ಪೂನು ಅಥವಾ ಒಂದು ಟೀ ಸ್ಪೂನ್ ಕಾಳು ನುಂಗಿದ್ರು ಅದರಿಂದ ಬೇಕಾದಷ್ಟು ನಮಗೆ ಗೊತ್ತಿಲ್ಲದಂಗೆ ಒಳಗಡೆ ಹೋಗಿ ಎಷ್ಟೋ ಮಾಲಿಕ್ಯುಲರ್ ರಾಸಾಯನಿಕ ಕ್ರಿಯೆಗಳು ನಡೆದು ನಮ್ಮ ಆರೋಗ್ಯನ ವೃದ್ಧಿ ಮಾಡುತ್ತೆ. ಆದ ಕಾರಣ ಬಾಣಂತಿಯರಿಗೆ, ಹೆಣ್ಣು ಮಕ್ಕಳಿಗೆ, ವೀಕ್ ಇದ್ದವ್ರಿಗೆ, ಋತುಮತಿಯರಾದವ್ರಿಗೆ, ಮತ್ತು ಜಟ್ಟಿಗಳಿಗೆ ಈ ಥರ ಅಂದರೆ ಎಲ್ಲಿ ನ್ಯೂಟ್ರಿಷನ್ ಜಾಸ್ತಿ ಬೇಕೋ ಅಂತಹ ಕಡೆ ಮೆಂತ್ಯವನ್ನು ಕಂಪಲ್ಸರಿಯಾಗಿ ಹಿಂದಿನವರು ಕೊಡ್ತಾ ಬಂದಿದ್ರು.
ನೈಸ್. ಸೊ ನನಗೆ ನಮ್ಮ ಸಾಂಪ್ರದಾಯಿಕ ನಾಲೆಜ್ ಏನಿದೆ ಅಂದರೆ, ಸಾಂಪ್ರದಾಯಿಕ ನಾಲೆಜ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಂಪ್ರದಾಯಿಕವಾಗಿ ನಮ್ಗೆ ಹೇಳಲಾಗಿದೆ, ಓ ಇದನ್ನು ತಿನ್ನಿ ಇದನ್ನು ತಿನ್ನಿ ಅಂತ. ಬಟ್ ಯಾಕೆ ಅಂತ ಅವರು ಹೇಳಿಲ್ಲ, ನಾವು ಕೇಳಿಲ್ಲ.
ಹೌದು
ಈಗ ಮೇಡಮ್ ಮೂಲಕ ಅದೆಲ್ಲ ಗೊತ್ತಾಗ್ತಾ ಇದೆ. ಅಂದರೆ ನಮ್ಮ ಸಾಂಪ್ರದಾಯಿಕವಾಗಿ ನಾವೇನು ತಿನ್ಕೊಂಡು ಬಂದಿದ್ದೀವಿ ಅಥವಾ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅದರಲ್ಲಿ ಏನೋ ಒಂದಿದೆ, ಅದ್ರಲ್ಲಿ ನಮ್ಮ ದೇಹಕ್ಕೆ ಮನಸ್ಸಿಗೆ ಒಳ್ಳೆಯದಾಗುವಂಥದ್ದು ಇದೆ ಅನ್ನೋದು. ಸೊ ಅದನ್ನು ತುಂಬ ಚೆನ್ನಾಗಿ ಹೇಳಿದರು. ಈ ಜೊತೆಗೆ ಇನ್ನೊಂದು ನೀವು ಹೇಳಿದ್ರಿ, ನಿಮ್ಮ ಮನೆಯಲ್ಲಿ ಜಟ್ಟಿಗಳಿದ್ರು ಅಂಥೇಳಿ.
ಹೌದು.
ಆಶ್ಚರ್ಯ ಆಯ್ತು ನನಗೆ. ಯಾಕೆ ಅಂದರೆ ನಮ್ಮ ಜೇಬರ್ ಸರ್ ಅಂತ ನಮ್ಮ ಪೊಲೀಸ್ ಆಫೀಸರ್ ಒಬ್ಬರು ಮೈಸೂರಿನ ಜಟ್ಟಿಗಳ ಬಗ್ಗೆ ಒಂದು ನಾಲ್ಕೈದು ಎಪಿಸೋಡ್ ಮಾಡಿದ್ದೀವಿ ನಾವು.
ಹ್ಞೂ
ಸೊ ನಮ್ಮ ಎಪಿಸೋಡ್ಗಳಲ್ಲಿದೆ. ಅಂದರೆ ಮೈಸೂರು ಅಂದರೆ ಕಾಳಗಕ್ಕೆ ಜಟ್ಟಿಗಳಿಗೆ ಹೆಸರುವಾಸಿ ಅಲ್ವಾ ಆ ಒಂದು ಪ್ರದೇಶ.
ಅವರು ಚಿಕ್ಕಮಗಳೂರಲ್ಲಿದ್ದರು ನಮ್ಮ ಸೋದರ ಮಾವಂದರು. ಅಲ್ಲಿಂದ ದಸರಾ ಶ್ರೀ ಪ್ರಶಸ್ತಿ ಎಲ್ಲ ನಮ್ಮ ಸೋದರ ಮಾವ ಗೆದ್ದಿದ್ರು.
ಹ್ಞೂ ಹ್ಞೂ
ನಮಗೆ ಆವಾಗ ನಾನು ಸಣ್ಣವಳಿದ್ದೆ, ಬಟ್ ನಮಗೆ ಇನ್ಸ್ಪಿರೇಷನ್ ಅದು. ಅವರು ಎಲ್ಲ ಒಂದು ಎಲ್ಲ ಸ್ಪರ್ಧೆಯಲ್ಲಿ ಗೆದ್ದು ರೋಲಿಂಗ್ ಕಪ್ಪು ಶೀಲ್ಡ್ ಎಲ್ಲ ಇಟ್ಟಿರೋರಲ್ಲ, ನಾನು ಆ ರೋಲಿಂಗ್ ಕಪ್ಪಲ್ಲೇ ಹಾಲು ಕುಡಿತಾ ಇದ್ದಿದ್ದು ಅವಾಗ ನಿಜವಾಗ್ಲೂ. ನಂತರ ನನ್ನ ಬಾಲ್ಯನೇ ಒಂಥರ ವಿಸ್ಮಯ ನನಗೆ. ಬಾಟ್ಲಲ್ಲಿ ಲೋಟದಲ್ಲಿ ಕೊಟ್ಟರೆ ನಾನು ಬೇಡ ಅಂತಿದ್ನಂತೆ, ಅದರಲ್ಲೇ ಕುಡಿಬೇಕು ನಾನು ಅಂತ. ಆವಾಗಲಿಂದ ನನಗೆ ಆ ಕಾಂಪಿಟೇಟಿವ್ ಇದು, ಅದು ಅವರು ಅದ್ಭುತವಾಗಿದ್ದರು. ನನಗೆ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಮ್ಮ ತಾತ ಅವರು ದೊಡ್ಡ ಜಟ್ಟಿ, ಮುತ್ತಾತ, ನನ್ನ ತಾತ ಅಲ್ಲ ಮುತ್ತಾತ, ಅವರು ಒಂದು ಇದಾಕಿದ್ರಂತೆ ಸವಾಲು, ನನ್ನ ಯಾರು ಸೋಲ್ಸ್ ನನ್ನ ಯಾರು ನೀವು ಸೋಲಿಸ್ಬೇಕು, ಇಲ್ಲ ಅಂದರೆ ಅವ್ರದ್ದು ಒಂದು ಲಂಗೋಟಿ ಅಂತ ಕಟ್ಕೊಂತಾರೆ ನೋಡಿ, ಆ ಲಂಗೋಟಿನ ಊರ್ ಬಾಗಿಲಿಗೆ ಕಟ್ಬಿಟ್ಟಿದ್ರಂತೆ.
ಓಕೆ,
ಇಲ್ಲ ನನ್ನ ಲಂಗೋಟಿ ಕೆಳಗಡೆ ಎಲ್ಲ ಓಡಾಡಬೇಕು, ಇಲ್ಲ ನೀವು ನನ್ನ ಸೋ ಅಂದರೆ ಆ ಕಾಂಪಿಟೇಟಿವ್ನೆಸ್ ಅದು. ಬಟ್ ಏನಂದರೆ ಜನಕ್ಕೆ ಆರೋಗ್ಯದ ಬಗ್ಗೆ ಆವಾಗ ಎಲ್ಲರೂ ಇದ್ದರು ಬಹಳಷ್ಟು. ಮೈಸೂರಲ್ಲಂತೂ ಬೇಕಾದಷ್ಟು ಇದು ಗರಡಿ ಮನೆಗಳಿದ್ವು. ಈಗ ಆ ಗರಡಿ ಮನೆಗಳೆಲ್ಲ ಹೋಗಿ ಎಲ್ಲ ಜಿಮ್ಗಳು ಬಂದ್ಬಿಟ್ಟಿದೆ.
ಜಿಮ್ಗಳಾಗಿದೆ. ಅಂದರೆ ಕೆಲವೊಂದು ಉಳ್ಕೊಂಡಿವೆ, ಬೆಂಗಳೂರಲ್ಲಿ ಕೆಲವೊಂದು ಉಳ್ಕೊಂಡಿವೆ. ಆಮೇಲೆ ನೀವು ಹೇಳಿದ್ರಲ್ಲ
ಹ್ಞೂ
ನನ್ನ ಸೋಲಿಸಿ ಅಂಥೇಳಿ, ಆ ಥರ ಯಾರೂ ಸೋಲಿಸೋಕ್ಕಾಗದೇ ಇರುವಂಥ ಜಟ್ಟಿಗಳು ಕೂಡ ಇದ್ರಂತೆ ಇಡೀ ಲೈಫ್ ಲಾಂಗ್.
ಹೌದು ಹೌದು
ಅಂದರೆ ಅವ್ರ ಇಡೀ ಜೀವಮಾನ ಅವ್ರು ಅವ್ರನ್ನ ಯಾರೂ ಸೋಲಿಸಿಲ್ಲ. ಅಂಥ ಜಟ್ಟಿಗಳಿಗೆ ಕೋರಾ ಪಿಟ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಸೊ ನಾನು ಇತ್ತೀಚೆಗೆ ಒಂದಷ್ಟು ಓದಿದಾಗ ಮತ್ತು ನಮ್ಮ ಜೇಬರ್ ಸರ್ ಜೊತೆ ಮಾತಾಡಿದಾಗ ಸಾಕಷ್ಟು ವಿಚಾರಗಳು ತಿಳಿತು.
ಹ್ಞೂ
ಅದರಲ್ಲಿ ಸುಮಾರು ವಿಚಾರಗಳಿದೆ, ಅದನ್ನು ನೋಡದೇ ಇರೋರು ದಯವಿಟ್ಟು ಅದನ್ನು ನೋಡಿ. ಪುನೀತ್ ಆ ಲಿಂಕ್ಗಳ ಡಿಸ್ಕ್ರಿಪ್ಷನ್ ಹಾಕಿ ಮೈಸೂರಿನ ಜಟ್ಟಿಗಳ ಬಗ್ಗೆ ಮಾಡಿರುವಂಥ ಅದ್ಭುತವಾದ ಎಪಿಸೋಡ್ಗಳಿವೆ, ಅದ್ಭುತವಾದ ಕಥೆಗಳಿವೆ. ಇಡೀ ಮೈಸೂರಿನ ಜೀವನ ನಿಮ್ಗೆ ಅರ್ಥ ಆಗುತ್ತೆ ಅದನ್ನು ನೋಡಿದರೆ. ನಿಮ್ಮ ಮನೆಯಲ್ಲೂ ಇದ್ದು ನಂಗೆ ತುಂಬ ಖುಷಿ ಆಯಿತು.
ಅದ್ಭುತವಾದ ಕ್ರೀಡೆ, ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡ್ ಮಾಡೋಣ. ಅದರ ಥರ ವ್ಯಾಯಾಮ ಯಾವುದೂ ಇಲ್ಲ ಅನ್ಬೋದು. ಅದ್ಭುತ, ವೆರಿ ಸೈಂಟಿಫಿಕ್. ಅದು ಸೈಂಟಿಫಿಕ್ ಅಂದರೆ ಟು the core. ಅದು ಅದ್ರ ಬಗ್ಗೆ ಇನ್ನೊಂದ್ಸಲ ನಾನು ಹೇಳ್ತೀನಿ. ಅವರು ಜೇಕಬ್ ಸರ್ ಹೇಳಿರೋದು ಒಂದಿರ್ಬೋದು, ಬೇರೆ ಥರ ಹೇಳಿದ್ದಾರೆ. ಆದರೆ ನನ್ನ ದೃಷ್ಟಿಕೋನದಲ್ಲಿ ಇದು ಕುಸ್ತಿನದಿದೆಯಲ್ಲ, ಫೆಂಟಾಸ್ಟಿಕ್ ಎಕ್ಸಸೈಸ್, ಬ್ರೀದಿಂಗು, ಅಯ್ಯೋ ಅದ್ಭುತ ಅದು.
ಯಾ
ಅದ್ರ ಬಗ್ಗೆ ಮಾತಾಡೋಣ.
ಸೈನ್ಸ್ ಸೈನ್ಸ್ ಬಿಹೈಂಡ್ ಜಟ್ಟಿ ಸೊ ಅದನ್ನು ನಾವು ಆಮೇಲೆ ಮಾತಾಡೋಣ.
ಹೋ ಜಟ್ಟಿ ಖಂಡಿತ.
Yes, thank you madam.
okay.
So ನಿಮ್ಮ ಫೀಡ್ಬ್ಯಾಕನ್ನು ದಯವಿಟ್ಟು ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ ಮತ್ತು ಶೇರ್ ಮಾಡಿ ಎಲ್ಲರಿಗೂ ಅಂತ ಹೇಳ್ತೀನಿ. ನಮಸ್ಕಾರ.